ನಮಸ್ಕಾರ, ನೀವು ನೋಡುತ್ತಿರುವುದು ವೈದಿಕ ಶಾಸ್ತ್ರ ಚಾನಲ್. ವಾಸ್ತು ಹಾಗೂ ಜ್ಯೋತಿಷ್ಯಶಾಸ್ತ್ರದ ನಿಖರವಾದ ಮಾಹಿತಿಗಾಗಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ಮಾತನಾಡೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕ್ರೂರಗ್ರಹ ಎಂದೇ ಪ್ರಸಿದ್ಧಿಯಾದ ರಾಹು ಕುರಿತು. ಸಮೀಪಿಸುತ್ತಿರುವ ನವೆಂಬರ್ 23ರಿಂದ ರಾಹು ತನ್ನದೇ ಆದ ಶತಭಿಷಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಿದೆ. ಸುಮಾರು 8 ತಿಂಗಳುಗಳ ಕಾಲ ಈ ಸಂಚಾರ ಮುಂದುವರಿಯಲಿದ್ದು, ಇದು 12 ರಾಶಿಗಳ ಮೇಲೆ ನೇರ ಪ್ರಭಾವ ಬೀರುವ ಸಾಧ್ಯತೆಯಿದೆ. ಆದರೆ ಅದರಲ್ಲೂ 3 ರಾಶಿಯವರಿಗೆ ಅದೃಷ್ಟದ ಸುರಿಮಳೆಯಾಗಲಿದೆ. ಆ ರಾಶಿಗಳು ಯಾವುವು ನೋಡೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ರಾಹುವಿನ ಸಂಚಾರ ಅತ್ಯಂತ ಶುಭಕರ. ಈ ರಾಶಿಯವರು ಕೈಗೊಂಡ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸು ಕಾಣುವರು. ಸಮಾಜದಲ್ಲಿ ಗೌರವ, ಐಶ್ವರ್ಯ ಮತ್ತು ಹೊಸ ಅವಕಾಶಗಳು ದೊರೆಯುತ್ತವೆ. ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಲಭ್ಯವಾಗುತ್ತದೆ. ಆರ್ಥಿಕವಾಗಿ ಪ್ರಗತಿ ಸಾಧಿಸುವ ಈ ಅವಧಿ ಅವರಿಗೆ ಸಂತೋಷ ಮತ್ತು ಸಮಾಧಾನ ತರಲಿದೆ. ಕನ್ಯಾ ರಾಶಿ. ರಾಹುವಿನ ಈ ಸಂಚಾರದಿಂದ ಕನ್ಯಾ ರಾಶಿಯವರಿಗೆ ಸಂಪತ್ತಿನ ವೃದ್ಧಿ ಕಾಣಬಹುದು. ಅನಿರೀಕ್ಷಿತ ಮಾರ್ಗಗಳಿಂದ ಹಣದ ಪ್ರವಾಹ ಹೆಚ್ಚಾಗುತ್ತದೆ. ಮನೆಗಳಲ್ಲಿ ಶುಭ ಕಾರ್ಯಗಳ ಸನ್ನಿವೇಶಗಳು ನಡೆಯುತ್ತವೆ. ಯೋಜಿಸಿದ ಕೆಲಸಗಳು ಸಮಯಕ್ಕೆ ಪೂರ್ಣಗೊಳ್ಳುತ್ತವೆ ಮತ್ತು ಮನಸ್ಸು ನೆಮ್ಮದಿಯಾಗಿರುತ್ತದೆ. ಮಿಥುನ ರಾಶಿ. ರಾಹುವಿನ ಶತಭಿಷಾ ನಕ್ಷತ್ರ ಸಂಚಾರದಿಂದ ಮಿಥುನ ರಾಶಿಯವರು ಅದೃಷ್ಟದ ನಕ್ಷತ್ರದಲ್ಲಿ ಹೊಳೆಯಲಿದ್ದಾರೆ. ಅವರ ಆದಾಯ ಹೆಚ್ಚಾಗುತ್ತದೆ ಮತ್ತು ಹಿಂದಿನ ಕಠಿಣ ಪರಿಶ್ರಮಕ್ಕೆ ಈಗ ಖಚಿತ ಫಲ ದೊರೆಯುತ್ತದೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಅಥವಾ ಹೊಸ ಗೌರವದ ಅವಕಾಶಗಳು ಸಿಗುತ್ತವೆ. ಈ ಅವಧಿ ಮಿಥುನ ರಾಶಿಯವರಿಗೆ ಉತ್ಸಾಹ ಮತ್ತು ಸಂತೋಷದಿಂದ ತುಂಬಿರಲಿದೆ. ಇಂತಹ ವಾಸ್ತು ಮತ್ತು ಜ್ಯೋತಿಷ್ಯಶಾಸ್ತ್ರದ ನಿಖರ ಮಾಹಿತಿಗಾಗಿ ವೈದಿಕ ಶಾಸ್ತ್ರ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಆನ್ ಮಾಡಿ. ಧನ್ಯವಾದಗಳು.